ಮಗು, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಹಾಗೆ ಎಂದಿಗೂ ತೊರೆಯುವುದೂ ಇಲ್ಲ ಕಂದ. ನೀನು ಎಲ್ಲೇ ಇರು, ನನ್ನ ಭಕ್ತರಿಗಾಗಿ ಕೊಡಲು ನನ್ನ ಪ್ರೀತಿಯ ಭಂಡಾರವೇ ಇದೆ. ನಾನು ನಿನಗೆ ಸಂತೋಷ, ಪ್ರೀತಿ, ನೆಮ್ಮದಿ, ರಕ್ಷಣೆ ಕೊಡುವೆ. ಅದಕ್ಕೆ ಪ್ರತಿಯಾಗಿ ನೀನು ನನಗೆ ನಿನ್ನ ಸಮಸ್ಯೆಗಳನ್ನು ಮತ್ತು ನೋವನ್ನು ನೀಡು, ನಾನು ಭರಿಸುತ್ತೇನೆ ಕಂದ. ನಿನ್ನ ಸಮಸ್ಯೆಗಳ ಭಾರವನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಅರ್ಪಿಸಿ ಶರಣಾಗು. ನಾನು ಸಂತೋಷವಾಗಿ ಸ್ವೀಕರಿಸುತ್ತೇನೆ. ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ಭಕ್ತಿಪೂರ್ವ ಕರ್ಮಗಳಿಂದ ನನ್ನೆಡೆಗೆ ನೀನು ಸ್ಪಂದಿಸಿದಾಗ ಕ್ಷಣಾರ್ಧದಲ್ಲೇ ನನ್ನ ಬಳಿ ಧಾವಿಸುತ್ತೀಯ. ಆಗ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತದೆ. ನಿತ್ಯ ನನ್ನ ಸಾಂಗತ್ಯದಲ್ಲಿರುವ ನನ್ನ ಭಕ್ತನಿಗಾಗಿ ನಾನು ಏನು ಬೇಕಾದರೂ ಕೊಡಲು ಸಿದ್ಧ. ನನ್ನ ಪ್ರಸನ್ನತೆಗೆ ಕಾರಣವಾಗುವ ಕರ್ಮ ನಿನ್ನಿಂದಾಗಬೇಕಷ್ಟೆ ಮಗು. ಆಗ ನಾನು ನಿನ್ನ ಮನದಲ್ಲೇ ಅಚ್ಚಳಿಯದೆ ನೆಲೆಸುವೆ. ಮತ್ತೊಬ್ಬರ ಕಣ್ಣೀರು ನೀನು ಒರೆಸುವ ಪ್ರಯತ್ನ ಮಾಡಿದರೆ ನಿನ್ನ ಕಣ್ಣೀರು ಒರೆಸಲು ಈ ನಿನ್ನ ಸಾಯಿ ಬಂದೇ ಬರುತ್ತಾರೆ. ನೀನು ನಿನ್ನ ತಪ್ಪನ್ನು ಅರಿತು ಪಶ್ಚಾತ್ತಾಪಪಟ್ಟು ನನ್ನ ಸಮಾಧಿಯ ಸಮಕ್ಷಮ ನಿಂತು ಕ್ಷಮೆಯಾಚಿಸಿರುವೆ. ನಿನಗೆ ಒಂದು ಒಳ್ಳೆಯ ಅವಕಾಶ ಕೊಡುತ್ತೇನೆ, ರಕ್ಷಣೆ ನೀಡುತ್ತೇನೆ, ಸಹಾಯ ಮಾಡುತ್ತೇನೆ. ನೀನು ಕೂಡ ಕೆಲವರನ್ನು ಕ್ಷಮಿಸುವುದರ ಮೂಲಕ ಕ್ಷಮಾಗುಣವನ್ನು ಬೆಳೆಸಿಕೋ ಕಂದ. ಹಣ ಬದುಕಿಗೆ ಅನಿವಾರ್ಯ ನಿಜ, ಆದರೆ ಅದೇ ನಿನ್ನ ಶಕ್ತಿಯಲ್ಲ. ನಿನ್ನ ಒಳ್ಳೆಯ ಕರ್ಮ, ಗುಣ, ನಮ್ರತೆಯ ಪವಿತ್ರ ಭಕ್ತಿಯಲ್ಲಿದೆ ಕಂದ. ನಿನ್ನ ಕರ್ಮಕ್ಕನುಸಾರವಾಗಿ ನಿನ್ನ ಜೀವನ ನಿನಗೆ ಬದುಕುವ ಅರ್ಹತೆಯನ್ನು ಕೊಡುತ್ತದೆ. ನೀನು ಎಂದಿಗೂ ಒಂಟಿಯಲ್ಲ. ನಿನ್ನ ಧೈರ್ಯ, ಆತ್ಮವಿಶ್ವಾಸ ಹಾಗೂ ಶುದ್ಧ ಕರ್ಮವೇ ನಿನ್ನನ್ನು ಮುಂದೆ ನಡೆಸುವ ಅತಿ ದೊಡ್ಡ ಆಯುಧ ಕಂದ. ಪ್ರಾಮಾಣಿಕವಾಗಿ ನನ್ನಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡು. ಪ್ರತಿಫಲ ಕೊಡುವ ಈ ಗುರುವೇ ನಿನ್ನ ಜೊತೆಗಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನಿಂದ ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ ಕಂದ. ನಿನ್ನ ಆರಂಭ ಸಣ್ಣದಾಗಿದೆ ಎಂದು ಚಿಂತಿಸಬೇಡ, ನಿರಾಶನಾಗಬೇಡ. ಘನವಾದ ಫಲವನ್ನೇ ನಾನು ಕೊಡುತ್ತೇನೆ. ನಿರಂತರವಾಗಿ ಪ್ರಕಾಶಿಸುವ ಸೂರ್ಯನೇ ನಿನಗೆ ಸ್ಫೂರ್ತಿಯಾಗಿರಲಿ. ಅವನ ಹಾಗೆ ದಿನನಿತ್ಯ ನಿನ್ನ ಶ್ರಮವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಸಾಗು. ಸೋಲೆಂಬುದು ನಿನ್ನ ಬಳಿಯೇ ಸುಳಿಯುವುದಿಲ್ಲ. ಪ್ರೀತಿ, ಕರುಣೆ, ಸೇವೆ, ದಾನ, ಧರ್ಮ, ಸದಾ ಪ್ರಾಮಾಣಿಕ ಪ್ರಯತ್ನ ಇರುವ ನಿನ್ನನ್ನು ಯಾವ ಶಕ್ತಿಯೂ ಸೋಲಿಸದು ಕಂದ. ಹಣ ಕಳೆದುಕೊಂಡರೆ ಸಂಪಾದಿಸಬಹುದು, ನಿನ್ನ ವ್ಯಕ್ತಿತ್ವವೇ ಕಳೆದು ಹೋದರೆ ಸಂಪಾದಿಸುವುದು ಅಸಾಧ್ಯ. ಭಯಪಡಬೇಡ, ಎಷ್ಟೇ ಬಾರಿ ಸೋತರೂ ನಿರಾಶನಾಗಬೇಡ. ಈ ಕಾಲದ ರೂಪದಲ್ಲಿ ನಾನು ಅನಂತವಾಗಿರುವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಕತ್ತಲು ತುಂಬಿದ ಜೀವನಕ್ಕೆ ಬೆಳಕಾಗಿ ಈ ಗುರುವು ಬಂದಿದ್ದಾರೆ. ನಂಬಿಕೆ ದೃಢವಾಗಿರಲಿ. ಸಮುದ್ರದ ಅಲೆಗಳು ಬೀಳುತ್ತಿವೆ ನಿಜ, ಆದರೆ ಮತ್ತೆ ಮತ್ತೆ ಏಳುತ್ತಲೇ ಇರುತ್ತವೆ ಎಂಬುದನ್ನು ಮರೆಯಬೇಡ ಕಂದ. ಹಾಗೆ ನಿನ್ನ ಮೌನದ ಶುದ್ಧವಾದ ಪ್ರಯತ್ನ ಸಾಗುತ್ತಲೇ ಇರಲಿ. ಸಕಾರಾತ್ಮಕವಾಗಿ ಯೋಚಿಸು. ಹಾಗೆ ನಿನ್ನ ಮಕ್ಕಳಿಗೂ ಸಹ ಮನಸ್ಸನ್ನು ಸ್ಥಿರವಾಗಿಟ್ಟುಕೊಳ್ಳುವ ಕಲಿಕೆಯನ್ನು ಕೊಡು. ತನ್ನ ಮನಸ್ಸನ್ನು ಯಾರು ನಿಗ್ರಹಿಸುತ್ತಾರೋ ಈ ಲೋಕದಲ್ಲಿ ಅವರಿಗೆ ಸಾಧ್ಯವಾಗದೇ ಇರುವುದು ಇರುವುದೇ ಇಲ್ಲ. ಮನಸ್ಸಿನ ಸ್ಥಿರತೆ ನಿನ್ನ ಉಜ್ವಲ ಭವಿಷ್ಯದ ರಹಸ್ಯ ಕಂದ.
ಪ್ರತಿಫಲದ ಮೇಲೆ ನಿನ್ನ ಗಮನ ಎಷ್ಟಿರುತ್ತದೆಯೋ ಅದನ್ನು ಪಡೆಯುವಲ್ಲಿ ಅಷ್ಟೇ ಪ್ರಾಮಾಣಿಕ ಪ್ರಯತ್ನವಿರಬೇಕು. ನಿನ್ನ ಒಂದು ಕ್ಷಣದ ಸಹನೆ ಮುಂದೆ ಇರುವ ಬೆಟ್ಟದಷ್ಟು ಕಷ್ಟ, ದುಃಖ, ಸಮಸ್ಯೆ, ಆಪತ್ತುಗಳನ್ನು ದೂರ ಮಾಡುತ್ತದೆ. ಹಾಗೆ ಅದೇ ನಿನ್ನಲ್ಲಿ ಒಂದೇ ಒಂದು ಕ್ಷಣ ನಿನ್ನ ಬಗ್ಗೆ ಅಸಹನೆ ಮೂಡಿದರೆ ನೀನು ದುರ್ಬಲನಾಗುತ್ತೀಯ. ನಿನ್ನ ಜೀವನವನ್ನು ನಾಶಪಡಿಸುತ್ತದೆ ಅದು. ಮಗು, ನಿನ್ನನ್ನೇ ನೀನು ಕೀಳಾಗಿ ನೋಡುವುದು ಎಲ್ಲ ಅವಮಾನಗಳಿಗಿಂತ ಅವಮಾನ ಕಂದ. ಹಾಗೂ ನಿನ್ನ ದುರ್ಬಲ ಬಲಹೀನತೆ ಕೂಡ ಅದೇ ಆಗಿರುತ್ತದೆ. ನಿನ್ನನ್ನು ನೀನೇ ಹೀಯಾಳಿಸಿ ದ್ವೇಷಿಸಿಕೊಂಡರೆ ನಿನ್ನ ಸರ್ವನಾಶ ಖಂಡಿತ. ಹಾಗಾಗಿ ನಿನ್ನ ಮೇಲೆ ನಿನಗೆ ಪೂರ್ಣವಾದ ವಿಶ್ವಾಸವಿರಲಿ. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾನು ಸಾಗುತ್ತೇನೆ. ಖಂಡಿತ ನನ್ನ ಜೀವನದಲ್ಲಿ ನಾನು ಬಯಸುವ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುತ್ತೇನೆ, ಹಾಗೆಯೇ ಒಳ್ಳೆಯ ವ್ಯಕ್ತಿತ್ವದಿಂದ ರೂಪುಗೊಳ್ಳುತ್ತೇನೆ ಎಂದು ದೃಢವಾಗಿ ನಂಬು. ಅದೇ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ. ಮಗು, ನೀನು ಏನು ಮಾಡಬೇಕು ಹಾಗೆ ಏನು ಮಾತನಾಡಬೇಕು ಎಂದು ಸರಿಯಾಗಿ ತಿಳಿದರೆ ನೀನೇ ಬುದ್ಧಿವಂತನಾಗುತ್ತೀಯ. ಹಾಗೆ ಯಾವುದನ್ನು ಮಾಡಬಾರದು ಹಾಗೆ ಮಾತನಾಡಬಾರದು ಅನ್ನುವುದನ್ನು ತಿಳಿದುಕೊಂಡರೆ ನೀನೇ ವಿವೇಕವಂತನು ಕಂದ, ಹಾಗೂ ಆತ್ಮಶಕ್ತಿಯನ್ನು ಅರಿತವನಾಗುತ್ತೀಯ. ಮಗು, ನೀನೆಂದಿಗೂ ಮನುಷ್ಯರನ್ನ ಅವನು ಉತ್ತಮನೋ ಇಲ್ಲವೋ ಅನ್ನುವುದನ್ನು ಆತನ ಗೆಲುವಿನಿಂದ, ವಿಜಯದಿಂದ, ಹಣದಿಂದ, ಅವನ ಅಂತಸ್ತಿನಿಂದ ಅಳೆಯಬೇಡ. ಆತನ ಮಾನವೀಯತೆಯ ಮೌಲ್ಯ ಮತ್ತು ಗುಣ, ನಡತೆ, ವರ್ತನೆಯ ಮೇಲೆ ನಿರ್ಧರಿಸು ಕಂದ. ಆಗ ನಿನಗೆ ಉತ್ತಮ ಜನರ ಸಹವಾಸ ಸಿಗುತ್ತದೆ. ಇಂತಹ ನಿನ್ನ ಆಯ್ಕೆಯಿಂದ ನಿನ್ನ ಜೀವನ ಸುಖ ಸಂತೋಷದ ಅಂತ್ಯ ಕಾಣುತ್ತದೆ. ನೀನು ಹೇಗೆ ಆಲೋಚಿಸುತ್ತೀಯೋ ಹಾಗೆ ನಿನ್ನ ಜೀವನ ರೂಪುಗೊಳ್ಳುತ್ತದೆ. ನಿನ್ನ ಮನಸ್ಸಿನ ಭಾವನೆಗಳೇ ಸಕ್ರಿಯಗೊಳ್ಳುತ್ತವೆ. ಅದೇ ನಿನಗೆ ಜೀವನದಲ್ಲಿ ಸಿಗುತ್ತವೆ ಹಾಗೆ ಎದುರಾಗುತ್ತವೆ ಎಂಬುದನ್ನು ಮರೆಯಬೇಡ. ಕೈ ತುಂಬ ಹಣವಿರುವ ವ್ಯಕ್ತಿಗಿಂತ ಹೃದಯದ ತುಂಬ ಪ್ರೀತಿ, ಕರುಣೆ, ದಯೆ, ಒಳ್ಳೆಯ ಕರ್ಮ, ಧೈರ್ಯ, ಆತ್ಮವಿಶ್ವಾಸ ಹೊಂದಿರುವ ಈ ಸೃಷ್ಟಿಗಾಗಿರಬಹುದು, ನಿನ್ನ ಕುಟುಂಬಕ್ಕಾಗಿರಬಹುದು, ಈ ಸಮಾಜಕ್ಕಾಗಿರಬಹುದು ಆದರ್ಶ ವ್ಯಕ್ತಿಯಾಗಿ ನಿಲ್ಲಬಲ್ಲ. ಮಗು, ಮನುಷ್ಯನ ಅವತಾರವನ್ನೆತ್ತಿದ ನಾನು ಕೂಡ ಅನೇಕ ಬಾಧೆಗಳನ್ನು ಅನುಭವಿಸಿದ್ದೇನೆ. ಹಾಗೆ ನೀನು ಕೂಡ ನಿನ್ನ ದೃಷ್ಟಿಯನ್ನು ಸಮಸ್ಯೆ, ದುಃಖ, ಕಷ್ಟವೆಂಬ ಬಾಧೆಗಳ ಮೇಲೆ ಇರಿಸದೆ ಅದಕ್ಕೆ ಪರಿಹಾರ ಕಾಣುವ ಗುರಿಯ ಮೇಲೆ ಇರಿಸು, ಒಳ್ಳೆಯ ಕರ್ಮಗಳ ಮೇಲೆ ಇರಿಸು ಕಂದ. ನಾನು ಎಂದಿಗೂ ಕೆಟ್ಟ ಹಣೆಯ ಬರಹವನ್ನು ಬರೆಯುವುದಿಲ್ಲ ಕಂದ. ಆದರೆ ಮನುಷ್ಯ ತನ್ನ ಕೆಟ್ಟ ಆಲೋಚನೆ, ಯೋಜನೆಯ ಕರ್ಮಗಳಿಂದ ಕೆಟ್ಟದಾಗಿಯೇ ಹಣೆಯ ಬರಹವನ್ನು ಬದಲಿಸಿಕೊಳ್ಳುತ್ತಿರುವನು ಅಷ್ಟೇ. ಹಣೆಯ ಬರಹವನ್ನು ಅದಕ್ಕೆ ಹೊಣೆ ಮಾಡುತ್ತಿರುವನು ಕಂದ. ನಿನ್ನ ನೋವು, ದುಃಖ, ಕಷ್ಟಗಳನ್ನು ಹಂಚಿಕೊಳ್ಳಲು ಯಾರೂ ನಿನ್ನ ಜೊತೆ ನಿಲ್ಲದೇ ಇರಬಹುದು. ನಿನ್ನ ಕಣ್ಣೀರು ಒರೆಸಲು ಯಾರೂ ಕೂಡ ನಿನ್ನ ಬಳಿ ಬರದೇ ಇರಬಹುದು. ಆದರೆ ನಿನ್ನಿಂದ ಒಂದು ಸಣ್ಣ ತಪ್ಪಾದರೂ ಕೂಡ ಅದನ್ನು ನೋಡಲು ಅನೇಕ ಜನರು ಬಂದೇ ಬರುತ್ತಾರೆ. ಇದೇ ಬದುಕಿನ ವಾಸ್ತವ ಕಂದ, ಇದನ್ನರಿತು ಬಾಳು. ಮಗು, ಈ ಬದುಕು ಏನೂ ತಿಳಿಯದ ಮುಗ್ಧ ವಯಸ್ಸಿನಲ್ಲಿ ಆನಂದ ನೀಡಿದರೆ ಎಲ್ಲ ಅರ್ಥ ಮಾಡಿಕೊಳ್ಳುವ ವಯಸ್ಸಿಗೆ ಬಂದ ತಕ್ಷಣ ಬದುಕಿನ ಕಷ್ಟ, ದುಃಖ, ಸಮಸ್ಯೆಗಳ ಪರಿಚಯ ಮಾಡಿಸಿ ಕಣ್ಣೀರು ಹಾಕಿಸುತ್ತದೆ ನಿಜ. ಆದರೆ ವಾಸ್ತವ ಬದುಕಿನ ಅರ್ಥ ತಿಳಿಸುವ ಮೂಲಕ ಪಾಠ ಕಲಿಸಿ ಪ್ರಬುದ್ಧ ವ್ಯಕ್ತಿತ್ವವನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂಬುದನ್ನು ಮರೆಯಬೇಡ.
ಅದಕ್ಕಾಗಿಯೇ ಈ ಬದುಕನ್ನು ನೀನು ಯಾವ ರೀತಿ ಸ್ವೀಕರಿಸುತ್ತೀಯೋ ಅದೇ ನಿನ್ನ ಕರ್ಮವಾಗಿ ದಕ್ಕುತ್ತದೆ. ಅದಕ್ಕೆ ಫಲವೂ ಕೂಡ ಅದೇ ರೀತಿಯದ್ದಾಗಿರುತ್ತದೆ ಮಗು. ಹಾಗಾಗಿ ಛಲವನ್ನು ಹೊಂದಿ ಆತ್ಮವಿಶ್ವಾಸದಿಂದ ಮಾಡುವ ಪ್ರಯತ್ನ ಕೊನೆಗೆ ನಿನಗೆ ಸಂತೋಷದ ಗೆಲುವನ್ನು ತಂದುಕೊಡುತ್ತದೆ. ಒಂದೇ ದಿನ, ಒಂದೇ ಕ್ಷಣ ಯಾವುದೂ ಬದಲಾಗುವುದಿಲ್ಲ. ಇಂತಹ ಸಂದಿಗ್ಧ ಪರಿಸ್ಥಿತಿಯ ದಿನಗಳಲ್ಲಿ ನಿನ್ನ ಒಳ್ಳೆಯ ಕರ್ಮಕ್ಕನುಸಾರವಾಗಿ ನಿನ್ನ ಪುಣ್ಯ ನಿಧಾನವಾಗಿ ನಡೆದು ನಿನ್ನ ಬಳಿ ಬರುತ್ತಲೇ ಇರುತ್ತದೆ. ಆದರೆ ಕೆಟ್ಟ ಕರ್ಮ ಮೋಹದ ಮಾಯೆ ಎಂಬ ಸುಳ್ಳು ಸುಂದರವಾಗಿ ಅಲಂಕಾರ ಮಾಡಿಕೊಂಡು ತನ್ನತ್ತ ನಿನ್ನನ್ನು ಆಕರ್ಷಣೆ ಮಾಡುತ್ತದೆ. ಇಂತಹ ಸಂದರ್ಭದಲ್ಲಿ ನಿನ್ನ ಸ್ಥಿರ ಮನಸ್ಥಿತಿಯೇ ನಿನಗೆ ಸಹಾಯ ಮಾಡುತ್ತದೆ. ನೀನು ಹೊತ್ತಿರುವ ಭಾರ ಭಾರವೆನಿಸಿಕೊಂಡರೆ ಇಳಿಸಿಬಿಡಲೇ ಎಂದೆನಿಸುತ್ತದೆ. ಅದೇ ಇದು ನನ್ನ ಜವಾಬ್ದಾರಿ, ಇದೇ ನನ್ನ ಶ್ರಮಕ್ಕೆ ಶಾಶ್ವತ ಫಲ ಕೊಡುತ್ತದೆ ಅಂದುಕೊಂಡರೆ ಈ ಭಾರವನ್ನು ಹೊತ್ತು ಸಾಗಬೇಕೆಂದೆನಿಸುತ್ತದೆ. ಮಗು, ನೆನಪಿಡು, ನೀನು ಮಾಡುವ ಯಾವುದೇ ಕರ್ಮವಾಗಲಿ ವ್ಯರ್ಥವಾಗುವುದಿಲ್ಲ. ಅದು ಕೆಟ್ಟದೇ ಆಗಿರಲಿ, ಒಳ್ಳೆಯದೇ ಆಗಿರಲಿ. ಹಾಗೆ ನೀನು ನನ್ನಲ್ಲಿ ನಂಬಿಕೆ ಇಟ್ಟು ನನ್ನ ಸೇವೆ ಮಾಡುತ್ತಿರುವೆ ಎಂದಾದರೆ ಅದನ್ನು ನಾನು ಎಂದಿಗೂ ವ್ಯರ್ಥವಾಗಲು ಬಿಡುವುದೂ ಇಲ್ಲ. ನಿನ್ನ ಶುದ್ಧ ಕರ್ಮಗಳಿಗೆ ಫಲ ಖಂಡಿತ ಸಿಗುತ್ತದೆ. ಯಾರಿಗೂ ವಂಚಿಸಬೇಡ, ವಿನಾಕಾರಣ ದೂಷಿಸಬೇಡ, ನೋವು ಕೊಟ್ಟು ನಗಬೇಡ ಕಂದ. ಈ ಜಗತ್ತಿನಲ್ಲಿ ಪ್ರಮಾದಕರ ವಿಷಯವೇನೆಂದರೆ ಒಬ್ಬರು ಚೆನ್ನಾಗಿ ಬಾಳುತ್ತಿದ್ದಾರೆ, ಬೆಳೆಯುತ್ತಿದ್ದಾರೆ, ಸಹಿಸಿಕೊಳ್ಳದೆ ಇರುವುದೇ ಕಂದ. ಮಗು, ನಿನ್ನ ಜನ್ಮವೇ ಒಂದು ಪುಣ್ಯ, ಅದ್ಭುತವೆಂದುಕೋ. ಜಗತ್ತಿನಲ್ಲಿ ಸದಾ ಒಳ್ಳೆಯ ವಿಚಾರಗಳು, ವಿಷಯಗಳು, ನೀವು ಬದುಕಿರುವ ಜೀವನ ಕೂಡ ಒಂದು ಅದ್ಭುತವಾಗಿಯೇ ಇರಬೇಕು. ನೀನು ಹೋಗುವ ದಾರಿಯನ್ನು ಇಷ್ಟಪಡು ಕಂದ, ಅದಕ್ಕೆ ಸಿಗುವ ಪ್ರತಿಫಲವನ್ನಲ್ಲ ಕಂದ. ಗುರಿ ಮುಟ್ಟುವ ಕೆಲಸ ನಿನ್ನದಾಗಿರಲಿ, ಅದಕ್ಕೆ ಪ್ರತಿಫಲ ಕೊಡುವ ಕೆಲಸ ನಾನು ಮಾಡುತ್ತೇನೆ. ನೀನು ಗುರಿ ಮುಟ್ಟುವುದಕ್ಕೆ ಮೊದಲು ನೀನು ಗುರಿ ಮುಟ್ಟುವ ದಾರಿಯಲ್ಲಿ ಕಲಿಯುವ ಕಲಿಕೆಯೇ ನಿನಗೆ ನಿನ್ನ ಗುರಿ ಮುಟ್ಟಲು ಸಹಾಯ ಮಾಡುತ್ತದೆ. ನಿನ್ನ ಪುಣ್ಯವನ್ನು ವೃದ್ಧಿಸಿಕೊಳ್ಳಲು ಕರ್ಮದ ಹೆಸರಿನಲ್ಲಿ ಸಮಯದ ಜೊತೆ ನಿನ್ನ ಬಳಿ ಬಂದು ನಿಲ್ಲುತ್ತದೆ. ಆಗ ಆ ಸಮಯವನ್ನು, ಆ ಕರ್ಮವನ್ನು ಒಳ್ಳೆಯ ರೀತಿಯಲ್ಲಿ ಉಳಿಸಿಕೋ. ಅದೇ ನಿನ್ನ ಗುರಿ ಮುಟ್ಟುವಲ್ಲಿ ನಿನಗೆ ಸಹಾಯ ಮಾಡುತ್ತದೆ, ನಿನಗೆ ಗೆಲುವನ್ನು ತಂದುಕೊಡುತ್ತದೆ. ಮಗು, ನಿನಗೆ ಬಹಳ ಒಳ್ಳೆಯ ಪ್ರತಿಫಲ ನಿನಗೆ ಸಿಗಬೇಕು ಅಂತ ನೀನು ಬಯಸಿದರೆ ನೀನು ಒಳ್ಳೆಯದನ್ನು ಏನಾದರೂ ಮಾಡಿರಲೇಬೇಕು. ಮಗು, ಹೊಸ ದಾರಿಗಳು, ಅವಕಾಶಗಳು ಸಿಗುತ್ತವೆ. ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಏಕೆಂದರೆ ನನ್ನ ಮಾರ್ಗದರ್ಶನ ನಿನಗಿದೆ. ಈ ಜೀವನಕ್ಕೆ ಗೌರವ, ಆದರ, ಪ್ರೀತಿ ನೀಡು. ಬದುಕಿನಲ್ಲಿ ಭರವಸೆ ಇಡು. ನೀನು ಸಲ್ಲಿಸುವ ಕೃತಜ್ಞತೆಯೇ ನಿನ್ನ ಜೀವನವಾಗಿ ಬದಲಾಗುತ್ತದೆ. ಜೀವನ ಕಲಿಸುವ ಪಾಠಗಳನ್ನು ತಿಳಿದುಕೋ, ಅದುವೇ ನಿನ್ನ ಒಳ್ಳೆಯ ಗೆಳೆಯ ಕಂದ ಎಂಬುದನ್ನು ಎಂದಿಗೂ ಮರೆಯಬೇಡ. ನನ್ನ ಮಾರ್ಗದರ್ಶನದಲ್ಲಿ ನನ್ನ ಕೈ ಹಿಡಿದು ನಡೆಯುತ್ತಿರುವ ನಿನ್ನ ಜೀವನವನ್ನು ನಾನು ಸುಂದರವಾಗಿಸುತ್ತೇನೆ. ನಂಬಿಕೆ ಇಡು, ದೃಢವಾಗಿರಲಿ ವಿಶ್ವಾಸ. ಅದೇ ನಿನ್ನ ಆತ್ಮಸ್ಥೈರ್ಯವಾಗಿ ಬಲವಾಗಿ ನಿನ್ನ ಜೊತೆ ಸದಾ ಇರುತ್ತದೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.